ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮಠದ ಪರಂಪರೆಯಲ್ಲಿ ಬರುವ ಶ್ರೀ ವಿಜಯೀಂದ್ರ ತೀರ್ಥರು ಅರವತ್ನಾಲ್ಕು ವಿದ್ಯೆಗಳಲ್ಲಿ ಪ್ರವೀಣರು ಎಂದು ಪ್ರಸಿದ್ಧರಾಗಿದ್ದು, ಇವರ ಮೂಲ ವೃಂದಾವನವು ತಮಿಳುನಾಡಿನ ಕುಂಭಕೋಣದಲ್ಲಿ ಇದೆ. ಶ್ರೀ ವಿಜಯೀಂದ್ರ ತೀರ್ಥರ ಪೂರ್ವಾಶ್ರಮದ ಹೆಸರು ಶ್ರೀ ವಿಠ್ಠಲಾಚಾರ್ಯರು. ಇವರು ಹದಿನೈದು ನೂರ ಎಪ್ಪತ್ತೈದರಲ್ಲಿ ಸನ್ಯಾಸವನ್ನು ಸ್ವೀಕಾರ ಮಾಡಿದ್ದು, ಇವರ ಆಶ್ರಮ ಗುರುಗಳು ಹಾಗೂ ವಿದ್ಯಾಗುರುಗಳು ಶ್ರೀ ವ್ಯಾಸರಾಜರೇ ಆಗಿದ್ದಾರೆ. ವ್ಯಾಸರಾಜರು ಇವರನ್ನು ಶ್ರೀ ವಿಷ್ಣು ತೀರ್ಥರು ಎಂದು ನಾಮಕರಣ ಮಾಡಿದ್ದರು. ನಂತರ ಇವರೇ ಶ್ರೀ ವಿಜಯೀಂದ್ರ ತೀರ್ಥರು ಆಗಿದ್ದಾರೆ. ಇವರು ಮೂವತ್ತೊಂಬತ್ತು ವರ್ಷಗಳ ಕಾಲ ಪೀಠವನ್ನು ಆಳಿದ್ದಾರೆ. ಇವರು ತಮಿಳುನಾಡಿನ ಕುಂಭಕೋಣಂನಲ್ಲಿ ಜ್ಯೇಷ್ಠ ಬಹುಳ ತ್ರಯೋದಶಿಯಂದು ವೃಂದಾವನಸ್ಥರಾಗಿದ್ದಾರೆ. ಇವರ ಶಿಷ್ಯರು ಶ್ರೀ ಸುಧೀಂದ್ರ ತೀರ್ಥರು. ಇವರು ಶ್ರೀ ಸುರೇಂದ್ರ ತೀರ್ಥರಿಂದ ಅರವತ್ನಾಲ್ಕು ವಿದ್ಯೆಗಳನ್ನು ಕಲಿತಿದ್ದಾರೆ. ಆದ್ದರಿಂದ ಇವರಿಗೆ ಅರವತ್ನಾಲ್ಕು ವಿದ್ಯೆಗಳಲ್ಲಿ ಪ್ರವೀಣರು ಎಂಬ ಖ್ಯಾತಿ ಬಂದಿದೆ. ಶ್ರೀ ವಿಜಯೀಂದ್ರ ತೀರ್ಥರು ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಪರಮ ಗುರುಗಳು. ಅಂದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಗುರುಗಳು ಶ್ರೀ ಸುಧೀಂದ್ರ ತೀರ್ಥರು. ಶ್ರೀ ಸುಧೀಂದ್ರ ತೀರ್ಥರ ಗುರುಗಳೇ ಶ್ರೀ ವಿಜಯೀಂದ್ರ ತೀರ್ಥರು. ಇವರು ಅನೇಕ ಪವಾಡಗಳನ್ನು ತೋರಿಸಿದ್ದಾರೆ. ಶ್ರೀ ವಿಜಯೀಂದ್ರ ತೀರ್ಥರ ಸ್ತೋತ್ರ: ಭಕ್ತಾನಾಂ ಮಾನಸಾಂಭೋಜ ಭಾನವೇ ಕಾಮಧೇನವೇ ನಮತಾಂ ಕಲ್ಪತರವೇ ಜಯೀಂದ್ರ ಗುರುವೇ ನಮಃ. ಶ್ರೀ ವಿಜಯೀಂದ್ರ ತೀರ್ಥರು ಶ್ರೀ ವಾದಿರಾಜರ ಸಮಕಾಲೀನರಾಗಿದ್ದಾರೆ. ಅನೇಕ ಪವಾಡಗಳನ್ನು ತೋರಿಸಿದಂಥ ಶ್ರೀ ವಿಜಯೀಂದ್ರ ತೀರ್ಥರ ಮೃತ್ತಿಕಾ ವೃಂದಾವನವು ಆಂಧ್ರ ಪ್ರದೇಶದ ಕರ್ನೂಲ್ ಜಿಲ್ಲೆಯ ಆಲೂರು ತಾಲೂಕಿನ ಹೊಳಗುಂದ ಎಂಬ ಗ್ರಾಮದಲ್ಲಿ ಇದೆ. ಹೊಳಗುಂದ ಗ್ರಾಮಕ್ಕೆ ಹೊಳಲ್ಗುಂದಿ, ಹೊಳಗುಂದಿ ಎಂತಲೂ ಕರೆಯುತ್ತಾರೆ. ಇಲ್ಲಿಯ ವಿಶೇಷವೆಂದರೆ ಶ್ರೀ ವಿಜಯೀಂದ್ರ ತೀರ್ಥರ ಮೃತ್ತಿಕಾ ವೃಂದಾವನದ ಪಕ್ಕದಲ್ಲೇ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮೃತ್ತಿಕಾ ವೃಂದಾವನವೂ ಇದೆ. ಹೀಗೆ ಅತ್ಯಂತ ಪವಿತ್ರ ಕ್ಷೇತ್ರವಾದ ಹೊಳಗುಂದ ಗ್ರಾಮಕ್ಕೆ ಯಾವ ಊರಿನಿಂದಲಾದರೂ ಸುಲಭವಾಗಿ ತಲುಪಬಹುದಾಗಿದೆ. ಈ ಹೊಳಗುಂದ ಗ್ರಾಮವು ಆದೋನಿಯಿಂದ ಸುಮಾರು ಮೂವತ್ತೈದು ಕಿಲೋಮೀಟರ್, ಬಳ್ಳಾರಿಯಿಂದ ಸುಮಾರು ನಲವತ್ತೈದು ಕಿಲೋಮೀಟರ್, ಸಿರುಗುಪ್ಪಿಯಿಂದ ಸುಮಾರು ಮೂವತ್ತೈದು ಕಿಲೋಮೀಟರ್ ಹಾಗೂ ಮಂತ್ರಾಲಯದಿಂದ ಎಂಬತ್ತೈದು ಕಿಲೋಮೀಟರ್ ದೂರದಲ್ಲಿದೆ.
ಬೆಂಗಳೂರಿನಿಂದ ಈ ಗ್ರಾಮಕ್ಕೆ ಬರುವುದಾದರೆ ವಾಯಾ ಬಳ್ಳಾರಿ ಮೂಲಕ ಈ ಗ್ರಾಮಕ್ಕೆ ಬರಬಹುದಾಗಿದೆ. ಹೊಳಗುಂದ ಗ್ರಾಮಕ್ಕೆ ಶ್ರೀ ವ್ಯಾಸರಾಜರು ಬಂದು ಮುಖ್ಯ ಪ್ರಾಣದೇವರು, ರುದ್ರದೇವರು, ಶೇಷದೇವರು, ಗಣಪತಿ ಹಾಗೂ ನಂದಿಯನ್ನು ಪ್ರತಿಷ್ಠಾಪಿಸಿದ್ದಾರೆ. ಆದ್ದರಿಂದ ಹೊಳಗುಂದ ಗ್ರಾಮವು ಪವಿತ್ರ ಕ್ಷೇತ್ರವಾಗಿದೆ. ಪ್ರತಿ ವರ್ಷ ಈ ಹೊಳಗುಂದ ಕ್ಷೇತ್ರದಲ್ಲಿ ಶ್ರೀ ವಿಜಯೀಂದ್ರ ತೀರ್ಥರ ಆರಾಧನೆಯನ್ನು ಅತ್ಯಂತ ವೈಭವದಿಂದ ಆಚರಿಸಲಾಗುತ್ತದೆ. ಶ್ರೀ ವಿಜಯೀಂದ್ರ ತೀರ್ಥರ ಆರಾಧನೆಯು ಜ್ಯೇಷ್ಠ ಮಾಸದ ಕೃಷ್ಣ ಪಕ್ಷದ ದ್ವಾದಶಿಯಂದು ಮಧ್ಯಾರಾಧನೆ ಇರುತ್ತದೆ ಹಾಗೂ ಉತ್ತರಾರಾಧನೆಯಂದು ರಥೋತ್ಸವವನ್ನು ವಿಜೃಂಭಣೆಯಿಂದ ಆಚರಿಸುತ್ತಾರೆ. ಈಗ ಈ ಹೊಳಗುಂದ ಕ್ಷೇತ್ರದ ಇತಿಹಾಸವನ್ನು ಸ್ವಲ್ಪ ತಿಳಿದುಕೊಳ್ಳೋಣ. ಶ್ರೀ ವ್ಯಾಸರಾಜರು ಈ ಹೊಳಗುಂದ ಗ್ರಾಮಕ್ಕೆ ಬಂದು ಶ್ರೀ ಮುಖ್ಯ ಪ್ರಾಣದೇವರು, ರುದ್ರದೇವರು, ಶೇಷದೇವರು, ಗಣಪತಿ ಹಾಗೂ ನಂದಿಯ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಠದ ಪರಂಪರೆಯಲ್ಲಿ ಬರುವ ನಲವತ್ತೆರಡನೇ ಯತಿಗಳಾದ ಶ್ರೀ ಸುಬೋಧೇಂದ್ರ ತೀರ್ಥರು ಒಮ್ಮೆ ಈ ಹೊಳಗುಂದ ಗ್ರಾಮದ ಹತ್ತಿರದಲ್ಲಿರುವ ಅರಳಿಕಟ್ಟಿ ಎಂಬಲ್ಲಿ ಚಾತುರ್ಮಾಸಕ್ಕೆ ಕುಳಿತಾಗ ಶ್ರೀ ವ್ಯಾಸರಾಜರು ಹೊಳಗುಂದ ಕ್ಷೇತ್ರಕ್ಕೆ ಬಂದು ಓಡಾಡಿದ ಸ್ಥಳವೆಂದು ತಿಳಿದು ತಾವೂ ಇಲ್ಲಿ ಏನಾದರೂ ಒಂದು ವಿಶೇಷ ಕಾರ್ಯವನ್ನು ಮಾಡಬೇಕೆಂದು ಆಲೋಚಿಸಿ ಶ್ರೀ ವಿಜಯೀಂದ್ರ ತೀರ್ಥರ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಮೃತ್ತಿಕಾ ವೃಂದಾವನ ಪ್ರತಿಷ್ಠಾಪನೆ ಮಾಡಬೇಕೆಂದು ಸಂಕಲ್ಪಿಸಿ ಈ ಇಬ್ಬರು ಮಹನೀಯರ ಬೃಂದಾವನಗಳನ್ನು ತಯಾರು ಮಾಡಲು ಹೇಳಿ ಹೋಗುತ್ತಾರೆ. ನಂತರ ಪ್ರತಿಷ್ಠಾಪನೆ ಮಾಡುವ ದಿನ ಬಂದ ನಂತರ ಈ ಕ್ಷೇತ್ರಕ್ಕೆ ಬೃಂದಾವನ ಪ್ರತಿಷ್ಠಾಪನೆ ಮಾಡಲು ಬಂದಾಗ ಶ್ರೀ ವಿಜಯೀಂದ್ರ ತೀರ್ಥರ ಬೃಂದಾವನವು ಪೂರ್ತಿಯಾಗಿರುತ್ತದೆ. ಆದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ವೃಂದಾವನವು ಇನ್ನೂ ಪೂರ್ತಿಗೊಂಡಿರುವುದಿಲ್ಲ. ಆದರೂ ಶ್ರೀ ಸುಬುಧೇಂದ್ರ ತೀರ್ಥರು ಅಪೂರ್ಣಗೊಂಡ ಶ್ರೀ ರಾಘವೇಂದ್ರ ಸ್ವಾಮಿಗಳ ವೃಂದಾವನ ಹಾಗೂ ಪೂರ್ಣಗೊಂಡ ಶ್ರೀ ವಿಜಯೀಂದ್ರ ತೀರ್ಥರ ಮೃತ್ತಿಕಾ ವೃಂದಾವನವನ್ನು ಸುಮಾರು ಎರಡು ನೂರ ಐವತ್ತು ವರ್ಷಗಳ ಹಿಂದೆ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಶ್ರೀ ವಿಜಯೀಂದ್ರ ತೀರ್ಥರ ಬೃಂದಾವನದ ಪಕ್ಕದಲ್ಲಿಯೇ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೃಂದಾವನ ಇರುವುದು ಇಲ್ಲಿಯ ವಿಶೇಷತೆಯಾಗಿದೆ. ಶ್ರೀ ಮುಖ್ಯ ಪ್ರಾಣದೇವರ, ರುದ್ರದೇವರ, ಶೇಷದೇವರ, ಗಣಪತಿ ಹಾಗೂ ನಂದಿ ಹಾಗೂ ಶ್ರೀ ವಿಜಯೀಂದ್ರ ತೀರ್ಥರ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಸನ್ನಿಧಾನವಿರುವ ಈ ಪವಿತ್ರ ಹೊಳಗುಂದ ಕ್ಷೇತ್ರಕ್ಕೆ ಬಂದು ಎಲ್ಲ ದೇವರ ದರ್ಶನ ಪಡೆಯುವುದರಿಂದ ಎಲ್ಲ ಅಭೀಷ್ಟಗಳು ಈಡೇರುತ್ತವೆ ಹಾಗೂ ಆಯುಷ್ಯ ವೃದ್ಧಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಶ್ರೀ ರಾಘವೇಂದ್ರ ಸ್ವಾಮಿಗಳವರ ಅಪೂರ್ಣಗೊಂಡ ವೃಂದಾವನವನ್ನು ಅಭಿಷೇಕದ ಸಮಯದಲ್ಲಿ ಹಾಗೂ ಅಲಂಕಾರದ ಮೊದಲು ಅದನ್ನು ನೋಡಬಹುದಾಗಿದೆ. ಸ್ನೇಹಿತರೆ, ನೀವು ಒಮ್ಮೆ ಈ ಪವಿತ್ರ ಕ್ಷೇತ್ರಕ್ಕೆ ಭೇಟಿ ನೀಡಿ ಶ್ರೀ ಮುಖ್ಯ ಪ್ರಾಣದೇವರ, ರುದ್ರದೇವರ, ಶೇಷದೇವರ, ಗಣಪತಿ ಹಾಗೂ ಶ್ರೀ ವಿಜಯೀಂದ್ರ ತೀರ್ಥರ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳವರ ದರ್ಶನ ಪಡೆದು ಎಲ್ಲರ ಅನುಗ್ರಹಕ್ಕೆ ಪಾತ್ರರಾಗಬಹುದಾಗಿದೆ.
ಶ್ರೀರಾಘವೇಂದ್ರೋ ಯತಿರಾಜೂರಮೇಸ್ಯಾತ್ಮಯಾವಃ ಯತಿರಾಜಯಸ್ವಾಂತವೇದಸಿಂಹಾದರೋ ಗುರುಃ ಪರೋಕ್ಷೀಕೃತಶ್ರೀಶಃ ಸರ್ವೇಕ್ಷಿತಭಾವಜಃ ದಾಕ್ಷಿಣ್ಯ ವೈರಾಗ್ಯ ವಾಕ್ಪಾಟಮುಖಾನ್ವಿತಃ ಜ್ಞಾನವಿಭ್ರಾಂತಿ.